ಇನ್ನು ಖರ್ಗೆ ವಾರ್ನಿಂಗು ಕೂಡ ಸಚಿವರು don't care ಅಂತಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇವೆ ರಾಜ್ಯ ಕಾಂಗ್ರೆಸ್ನಲ್ಲಿ. ಮಲ್ಲಿಕಾರ್ಜುನ ಖರ್ಗೆ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟರು. ಈಗ ವಿಧಾನಸೌಧದಲ್ಲಿ SC/ST ಸಚಿವರು ಮಾತುಕತೆ ನಡೆಸಿದ್ದಾರೆ ಅನ್ನುವಂಥ ಒಂದು ವಿಚಾರ. ನಿನ್ನೆ ಮಾತುಕತೆ ನಡೆಸಿದಾರಂತೆ 4 ಜನ ಸಚಿವರು. ಸುಮಾರು 20 ನಿಮಿಷಗಳ ಕಾಲ 4 ಜನ ಸಚಿವರು ಸೇರಿ ಚರ್ಚೆ ಮಾಡಿದ್ದಾರೆ ಅಂತ ಹೇಳಿ. ಸೊ ಈ ನಾಲ್ವರು ಸಚಿವರ ಈ ಭೇಟಿ ಏನಿದೆ ಹಲವು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇದರಲ್ಲಿ ಯಾರೆಲ್ಲ ಇದ್ರು? ಸಚಿವ ಪರಮೇಶ್ವರು, ರಾಜಣ್ಣ, ಸತೀಶ್ ಜಾರಕಿಹೊಳಿ ಮತ್ತು ಮಹದೇವಪ್ಪ. SC/ST ನಾಯಕರುಗಳು, ಸಚಿವರುಗಳು ಈ 4 ಜನ ಚರ್ಚೆ ಮಾಡಿದ್ದಾರೆ ಅನ್ನುವಂಥದ್ದು 20 ನಿಮಿಷಗಳ ಕಾಲ. ನೋಡಿ ಅಲ್ಲಿ ಅದ್ರ ಬಗ್ಗೆ ಒಂದಷ್ಟು ಫೋಟೋ ಕೂಡ ಹರಿದಾಡ್ತಾ ಇದೆ. ನೋಡಿ, ಒಬ್ಬ ಶ್ರೀಗಳ ಜೊತೆಗೆ ಕೂತು ಮಾತಾಡ್ತಾ ಇರುವಂಥ 4 ಜನ ಸಚಿವರುಗಳು. ಆದರೆ ಇಲ್ಲಿ ಇರುವಂತಹ ಪ್ರಶ್ನೆ ಅಂದ್ರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಥರದೊಂದಷ್ಟು ಮೀಟಿಂಗ್ಗಳಾಗಬಾರ್ದು, ಪ್ರತ್ಯೇಕ ಮೀಟಿಂಗ್ಗಳು, ಈ ಥರದ ಡಿನ್ನರ್ ಮೀಟ್ಗಳು, ಜೊತೆಗೆ ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರಿ, ಯಾರನ್ನ ಯಾವಾಗ ಎಲ್ಲಿ ಇಡಬೇಕು, ಯಾವಾಗ ಯಾರಿಗೆ ಯಾವ ಹುದ್ದೆ ಕೊಡಬೇಕು ಅನ್ನುವಂಥದ್ದು ನಮಗೆ ಗೊತ್ತಿದೆ, ನಾವು ಮಾಡ್ತೀವಿ ಅನ್ನುವಂಥದ್ರ ಬಗ್ಗೆ ಖಡಕ್ಕಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದರು. ವಿನಾಕಾರಣ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಡ್ತಾ ಬರಬೇಡಿ, ಕೊಡಬೇಡಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಸೂಚನೆ ಇತ್ತು. ಈಗ ನೋಡ್ತಾ ಹೋದರೆ ಯಾವುದೇ ಸಚಿವರುಗಳಿಂದ ಅಂಥ ಒಂದು ಹಾರ್ಡ್ ಸ್ಟೇಟ್ಮೆಂಟ್ಗಳಂತೂ ಬರ್ತಾ ಇಲ್ಲ. ಈಗ CM ಬದಲಾವಣೆ ವಿಚಾರ ಆಗಲಿ ಅಥವಾ ಬೇರೆ ಪ್ರತ್ಯೇಕ ಮೀಟಿಂಗ್ಗಳ ವಿಚಾರ ಆಗಲಿ. ನೋಡಿ, ವಾಲ್ಮೀಕಿ ಶ್ರೀ ಅವರು ಬಂದಿದ್ದಂಥ ಸಂದರ್ಭದಲ್ಲಿ 4 ಜನ ಭೇಟಿ ಮಾಡಿದ್ದಾರೆ. ಸಚಿವರಿಗೆ ಆಮಂತ್ರಣ ಕೊಡೋದಕ್ಕೆ ಅಂತ ಹೇಳಿ ಶ್ರೀಗಳು ಬಂದಿದ್ರು. ಫೆಬ್ರವರಿ 8 ಮತ್ತು 9ನೇ ತಾರೀಕು ವಾಲ್ಮೀಕಿ ಜಾತ್ರಾ ಮಹೋತ್ಸವ ಇದೆ, ಬೃಹತ್ ಜಾತ್ರಾ ಮಹೋತ್ಸವ ಇದು ಫೆಬ್ರವರಿ 8 ಮತ್ತು 9ನೇ ತಾರೀಕು ಇರುವಂಥದ್ದು. ಈ ಜಾತ್ರಾ ಮಹೋತ್ಸವಕ್ಕೆ ಇನ್ವೈಟ್ ಮಾಡೋಣ ಅಂತ ಹೇಳಿ ವಾಲ್ಮೀಕಿ ಶ್ರೀಗಳು ಬಂದಿದ್ರು. ವಾಲ್ಮೀಕಿ ಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ಬಂದಂತಹ ಸಂದರ್ಭದಲ್ಲಿ ಅವರ ಜೊತೆಗೆ ಮಾತನಾಡುವಾಗ ಅವರು ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರನ್ನೇ ಭೇಟಿ ಮಾಡಿ ಇನ್ವೈಟ್ ಮಾಡಿಲ್ಲ, ಬದಲಾಗಿ 4 ಜನರನ್ನ ಒಟ್ಟಾಗಿ ಕೂರಿಸಿ ಮಾತಾಡಿದರೆ, ಇನ್ವೈಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ 4 ಜನ ಸಚಿವರು ಸೇರಿದ್ರು. ಸೊ ನೋಡಿ, ಆಗ ಚರ್ಚೆಗಳಾಗಿದೆ ಅನ್ನುವಂಥದ್ದು ಸ್ಪಷ್ಟ. ಇಲ್ಲಿ 4 ಜನ ಸೇರಿದ್ದಾರೆ, ಶ್ರೀಗಳು ಇದ್ದಾರೆ, ಅವರ ಮುಂದೆ ಒಂದಷ್ಟು ವಿಚಾರಗಳು ಚರ್ಚೆಗೆ ಬಂದಿವೆ ಅಂತ ಹೇಳಿ. ಸೊ ಮಲ್ಲಿಕಾರ್ಜುನ ಖರ್ಗೆ ಅವರ ಎಚ್ಚರಿಕೆ ಬಳಿಕವೂ ಕೂಡ ಚರ್ಚೆ ನಡೆದಿರುವಂಥದ್ದು ಇದು ಏನನ್ನ ಸೂಚಿಸುತ್ತೆ ಅನ್ನುವಂಥದ್ರ ಬಗ್ಗೆ ಈಗ ಪ್ರಶ್ನೆಗಳು ಹರಿದಾಡ್ತಾ ಇವೆ. 4 ಜನ SC/ST ಸಚಿವರು ಚರ್ಚಿಸಿರುವಂತಹ ಒಂದು ವಿಚಾರ. ನಿನ್ನೆ ನಾನು ದಲಿತ ಸಚಿವರ ಸಭೆಯನ್ನು ಮಾಡಿರಲಿಲ್ಲ, ರಾಜನಹಳ್ಳಿ ಸ್ವಾಮೀಜಿ ಜಾತ್ರೆಗೆ ಅವರು ಕರೆಯೋದಕ್ಕೆ ಬಂದಿದ್ರು. ಆ ಟೈಮಲ್ಲಿ ನಾವು ಸಿಕ್ಕಿದ್ವಿ ಅಷ್ಟೇ, ಸ್ವಾಮೀಜಿ ಜಾತ್ರೆ ಕರೆಯೋದಕ್ಕೆ ನಾನಾ ಕೊಠಡಿಗೆನೆ ಬಂದಿದ್ರು. ಅದೇ ಟೈಮಲ್ಲಿ ಸ್ವಾಮೀಜಿ ಬಂದಿದ್ರು ಅಂತ ಹೇಳಿ KN Rajanna ಅವರು ಬಂದರು, ಸತೀಶ್ ಜಾರಕಿಹೊಳಿ ಅವರು ಕೂಡ ಬಂದರು, ಅಲ್ಲಿಗೆ ಮಹದೇವಪ್ಪ ಅವರು ಬಂದರು. ಸೊ ನಾವೆಲ್ಲರೂ ಸೇರಿ ಸ್ವಾಮೀಜಿಗಳ ಆಶೀರ್ವಾದ ಪಡ್ಕೊಂಡ್ವಿ ಅಷ್ಟೇ ಅಂತ ಹೇಳಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ.
ನಿನ್ನೆ ಕ್ಯಾಬಿನೆಟ್ ಆದ ನಂತರ ನೀವು ಕೆಲವೊಂದು ದಲಿತ ಸಚಿವರನ್ನ ಸಭೆ ಮಾಡಿದ್ರಿ ನಿಮ್ಮ ಚೇಂಬರಲ್ಲಿ ಒಂದು 3-4 ಜನ.
ಎಲ್ಲಿ? ಇಲ್ಲಪ್ಪ, ಯಾರು ಮಾಡಲಿಲ್ಲ. ಇಲ್ಲ ಇಲ್ಲ, ನಾನು ಸಭೆ ಏನು ಮಾಡಲಿಲ್ಲ.
ST ಸಮುದಾಯದ ಸ್ವಾಮೀಜಿಯವರು, ರಾಜನಹಳ್ಳಿ ಸ್ವಾಮೀಜಿಯವರು ಜಾತ್ರೆ ಕರೆಯೋಕ್ಕೆ ಬಂದಿದ್ದರು. ನನ್ನ ಚೇಂಬರಲ್ಲೇ ಬಂದಿದ್ದರು. ಅವರು ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರಿಗೆಲ್ಲ ಅಲ್ಲಿ ಅವ್ರು ಸ್ವಾಮೀಜಿಯವರು ಅಲ್ಲಿದ್ದಾರೆ ಅಂತ ಗೊತ್ತಾಯಿತು. ಅವರು ಬಂದರು. ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಹೋದರು. ನಾವು ಕೂಡ ಅವರ ಆಶೀರ್ವಾದ ತಗೊಂಡು ನಾನು ಮನೆ ಕಡೆ ಬಂದೆ.
ನಿನ್ನೆ ಕ್ಯಾಬಿನೆಟ್ ಆದ ನಂತರ ನೀವು ಕೆಲವೊಂದು ದಲಿತ ಸಚಿವರನ್ನ ಸಭೆ ಮಾಡಿದ್ರಿ ನಿಮ್ಮ ಚೇಂಬರಲ್ಲಿ ಒಂದು 3-4 ಜನ.
ಎಲ್ಲಿ? ಇಲ್ಲಪ್ಪ, ಯಾರು ಮಾಡಲಿಲ್ಲ. ಇಲ್ಲ ಇಲ್ಲ, ನಾನು ಸಭೆ ಏನು ಮಾಡಲಿಲ್ಲ. ST ಸಮುದಾಯದ ಸ್ವಾಮೀಜಿಯವರು, ರಾಜನಹಳ್ಳಿ ಸ್ವಾಮೀಜಿಯವರು ಜಾತ್ರೆ ಕರೆಯೋಕ್ಕೆ ಬಂದಿದ್ದರು. ನನ್ನ ಚೇಂಬರಲ್ಲೇ ಬಂದಿದ್ದರು. ಅವರು ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರಿಗೆಲ್ಲ ಅಲ್ಲಿ ಅವ್ರು ಸ್ವಾಮೀಜಿಯವರು ಅಲ್ಲಿದ್ದಾರೆ ಅಂತ ಗೊತ್ತಾಯಿತು. ಅವರು ಬಂದರು. ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಹೋದರು. ನಾವು ಕೂಡ ಅವರ ಆಶೀರ್ವಾದ ತಗೊಂಡು ನಾನು ಮನೆ ಕಡೆ ಬಂದೆ.
ನಿನ್ನೆ ಕ್ಯಾಬಿನೆಟ್ ಆದ ನಂತರ ನೀವು.
ಇದು ಪರಮೇಶ್ವರ್ ಅವರು ಕೊಟ್ಟಿರುವಂತಹ ಒಂದು ಸ್ಪಷ್ಟನೆ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ಫೇರ್ ಇನಫ್, ಪರಮೇಶ್ವರ್ ಅವರು ಹೇಳ್ತಿರುವಂತಹ ಒಂದು ವಿಚಾರದಲ್ಲಿ ಅಫ್ಕೋರ್ಸ್ ರಾಜನಹಳ್ಳಿ ಶ್ರೀಗಳು ಬಂದಿದ್ರು, ಅವ್ರು ಇನ್ವೈಟ್ ಮಾಡಕ್ ಬಂದಿದ್ರು. ಸೊ ಹಾಗಾಗಿ ನನ್ನ ಕೊಠಡಿಗೆನೆ ಅವರು ಕೂಡ ಬಂದ್ರು, ಮಾತಾಡಿದ್ವಿ, ಸಭೆ ನಡೆದಿಲ್ಲ ಅನ್ನುವಂಥದ್ದನ್ನ ಪರಮೇಶ್ವರ್ ಅವರು ಹೇಳ್ತಾರೆ. ಬಟ್ ಈ ಭೇಟಿ ನಿಜಕ್ಕೂ ಕೂಡ ಬರೀ ಇನ್ವಿಟೇಷನ್ಗೆ ಮಾತ್ರ ಸೀಮಿತವಾಗಿತ್ತ ಅಥವಾ ಬೇರೆ ವಿಚಾರಗಳು ಕೂಡ ಇದರಲ್ಲಿ ಚರ್ಚೆ ನಡೆದಿರ್ಲಿಕ್ಕೂ ಉಂಟು? ಏನಾದರೂ ಇನ್ಸೈಟ್ಸ್ ಲಭ್ಯವಾಗ್ತಾ ಇದೆಯಾ ಪ್ರಸನ್ನ ಈ ಬಗ್ಗೆ?
ರೆಹಮಾನ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಚ್ಚರಿಕೆಯನ್ನ ಕೊಟ್ಟ ಬಳಿಕ ಕಾಂಗ್ರೆಸ್ನ ನಾಯಕರ ಮಾತುಗಳ ಧಾಟಿ ಬದಲಾಗಿದೆ, ಆದ್ರೆ ಭಾವನೆಗಳು ಬದಲಾಗಿಲ್ಲ. ಈಗಲೂ ಕೂಡ SC/ST ಶಾಸಕರು ಸಚಿವರ ಪ್ರತ್ಯೇಕ ಸಭೆ ಮಾಡೋ ಬಗ್ಗೆ ಮತ್ತು ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಶಕ್ತಿ ಪ್ರದರ್ಶನವನ್ನ ಮಾಡಬೇಕು ಅನ್ನೋ ಬಗ್ಗೆ SC/ST ಶಾಸಕರು ಸಚಿವರು ಒಂದು ಚರ್ಚೆಯನ್ನಂತೂ ನಡೆಸ್ತಾ ಇದ್ದಾರೆ. ಆ ಚರ್ಚೆಗೆ ಪೂರಕವಾಗಿ ಇದೀಗ ನಿನ್ನೆಯ ಭೇಟಿ ನಡೆದಿದೆ ಎನ್ನುವಂತಹ ಮಾತುಕತೆಗಳು ಕೇಳಿ ಬರ್ತಾ ಇದ್ದಾವೆ. ನಿನ್ನೆ ಸಚಿವ ಸಂಪುಟ ಸಭೆ ನಡೆದ ಬಳಿಕ ಪರಮೇಶ್ವರ್ ಅವರ ಕೊಠಡಿಗೆ ವಾಲ್ಮೀಕಿ ಸ್ವಾಮೀಜಿಗಳು ಬರ್ತಾರೆ. ಅದಾದ ಬಳಿಕ ಮಹದೇವಪ್ಪ ಅವ್ರ ಜೊತೆ ಕೊಡ್ತಾರೆ, ಸತೀಶ್ ಜಾರಕಿಹೊಳಿ ಅವರ ಜೊತೆ ಸೇರ್ತಾರೆ, KN Rajanna ಅವರು ಕೂಡ ಅದೇ ಚೇಂಬರ್ಗೆ ಬರ್ತಾರೆ. ಸುಮಾರು 20-25 ನಿಮಿಷಕ್ಕೂ ಹೆಚ್ಚು ಕಾಲ ಮಾತುಕತೆಗಳು ನಡೆದಿದ್ದಾವೆ. ಒಂದು ವಾಲ್ಮೀಕಿ ಜಾತ್ರೆ ಅಂದ್ರೆ ಅದು ಆ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುದೊಡ್ಡ ಜಾತ್ರೆ ಆಗುತ್ತೆ. ಇದೊಂದು ರೀತಿಯಲ್ಲಿ SC/ST ಸಮುದಾಯದ ಶಕ್ತಿ ಪ್ರದರ್ಶನ ಅನ್ನುವಂತ ರೀತಿಯಲ್ಲೂ ಕೂಡ ಇದು ಬಿಂಬಿತವಾಗ್ತಾ ಇದೆ. ಫೆಬ್ರವರಿ ಮೊದಲ ವಾರದಲ್ಲಿ ವಾಲ್ಮೀಕಿ ಸಮಾವೇಶವನ್ನ ಮಾಡಬೇಕು ಅಂತೇಳಿ ಹಿಂದೆ ಸತೀಶ್ ಜಾರಕಿಹೊಳಿ ಅವರು ಚಿಂತನೆಯನ್ನ ನಡೆಸಿದ್ರು. ಆದ್ರೆ ರಾಜಕೀಯ ಕಾರಣಕ್ಕೋಸ್ಕರ ಮತ್ತು ಹೈಕಮಾಂಡ್ ನಾಯಕರು ಎಲ್ಲ ಒಂದ್ ಕಡೆ SC/ST ಸಮುದಾಯದ ಶಾಸಕರ ಪ್ರತ್ಯೇಕ ಸಭೆಗೆ ಬ್ರೇಕ್ ಹಾಕಿದ ಬಳಿಕ ಆ ವಾಲ್ಮೀಕಿ ಸಮುದಾಯದ ಪ್ರತ್ಯೇಕ ಸಮಾವೇಶವನ್ನ ಕೈ ಬಿಡಲಾಗಿತ್ತು. ಆದ್ರೆ ಇದೀಗ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತಹ ಮಠದ ಜಾತ್ರೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ SC/ST ಶಾಸಕರು ಇದೀಗ ಪ್ರತ್ಯೇಕವಾಗಿ ಸಚಿವರು ಒಂದು ಮಾತುಕತೆಯನ್ನ ನಡೆಸುವ ಮೂಲಕ ಆ ಜಾತ್ರಾ ಮಹೋತ್ಸವದಲ್ಲೇ ಒಂದು ರಾಜಕೀಯ ಸಂದೇಶವನ್ನ ಕೊಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಂಡು ಬರ್ತಾ ಇದ್ದಾವೆ. ಈ ಕಾರಣಕ್ಕೋಸ್ಕರ ನಿನ್ನೆ ಅದನ್ನ ಪ್ರತ್ಯೇಕವಾದಂತಹ ಸಭೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ, ಆದ್ರೆ ಪ್ರತ್ಯೇಕವಾದಂತಹ ಮಾತುಕತೆ ಅಂತೂ ನಡೆದಿದೆ. ಕ್ಯಾಬಿನೆಟ್ ಮುಗಿದ ಬಳಿಕ ನಾಲ್ವರು ಸಚಿವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಚ್ಚರಿಕೆ ಕೊಟ್ಟ ಬಳಿಕ ಎಲ್ಲಿಯೂ ಕೂಡ ಒಟ್ಟಾಗಿ ಸೇರಿರಲಿಲ್ಲ, ಒಟ್ಟಾಗಿ ಕಾಣಿಸ್ಕೊಂಡಿರ್ಲಿಲ್ಲ.
ಎಕ್ಸಾಕ್ಟ್ಲಿ.
ಪ್ರತ್ಯೇಕವಾದಂತಹ ಡಿನ್ನರ್ ಆಗ್ಲಿ ಬೇರೆ ಬೇರೆ ರೀತಿಯ ಪ್ರತ್ಯೇಕ ಸಭೆಗಳನ್ನು ಕೂಡ ನಡೆಸೋದಕ್ಕೆ ಹೋಗಿರಲಿಲ್ಲ.
ಆದ್ರೆ ಸಹಜವಾಗಿ ಸೇರಿದಂತೆ ಕಂಡು ಬರ್ತಾ ಇರುವಂತಹ ನಿನ್ನೆಯ ಈ ಮೀಟಿಂಗ್ ಏನಿದೆ, ಇದು ಸದ್ಯ ಕಾಂಗ್ರೆಸ್ನಲ್ಲಿ ಗಮನ ಸೆಳೀತಾ ಇದೆ. ಅಂದ್ರೆ ಖರ್ಗೆ ಅವರು ಕೊಟ್ಟಂತಹ ಎಚ್ಚರಿಕೆ ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ಆಂತರಿಕವಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ನಾಯಕರು ತಮ್ಮ ಭಾವನೆಗಳನ್ನ ಬದಲಾಯಿಸಿಕೊಂಡಿಲ್ಲ, ಕೇವಲ ಮಾತಿನ ಧಾಟಿಯನ್ನ ಮಾತ್ರ ಬದಲಾಯಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ Rahman.
Yes, okay, thank you Prasanna.